ದತ್ತಾತ್ರೇಯ ಬೇಂದ್ರೆ ಇವರು ರಾಮಚಂದ್ರ ಬೇಂದ್ರೆ. ದತ್ತಾತ್ರೇಯ ಬೇಂದ್ರೆ ಇವರು ರಾಮಚಂದ್ರ ಬೇಂದ್ರೆ. ಅಂಬಿಕಾತನಯ ದತ್ತ ತಾನು ಎಂದ ಶ್ರೇಷ್ಠ ಬೇಂದ್ರೆ, ಎಂದ ಶ್ರೇಷ್ಠ ಬೇಂದ್ರೆ. ಶ್ರಾವಣಕ್ಕೊಂದು ಹಾಡು ಹಾಡಿದ ಪಾವನ ಪಾತರಗಿತ್ತಿಯ ಪಾಡಿದ. ಶ್ರಾವಣಕ್ಕೊಂದು ಹಾಡು ಹಾಡಿದ ಪಾವನ ಪಾತರಗಿತ್ತಿಯ ಪಾಡಿದ. ಭಾವನೆಗಳ ಕಾವ್ಯವಾಗಿಸಿದ, ಭಾವನೆಗಳ ಕಾವ್ಯವಾಗಿಸಿದ ಭುವನದಲ್ಲಿ ಬಹಳ ಬೆಂದ, ಭುವನದಲ್ಲಿ ಬಹಳ ಬೆಂದ. ದತ್ತಾತ್ರೇಯ ಬೇಂದ್ರೆ ಇವರು ರಾಮಚಂದ್ರ ಬೇಂದ್ರೆ. ಕನ್ನಡಕ್ಕಾಗಿ ಹೃದಯ ಮಿಡಿಯುತ ಕನ್ನಡಿಯಂತೆ ಅನುವಾದ ಮಾಡುತ್ತ, ಕನ್ನಡಕ್ಕಾಗಿ ಹೃದಯ ಮಿಡಿಯುತ ಕನ್ನಡಿಯಂತೆ ಅನುವಾದ ಮಾಡುತ್ತ, ತನ್ನ ಕಷ್ಟಗಳ ಸಹಿಸಿ ಸಾಧಿಸುತ್ತ, ತನ್ನ ಕಷ್ಟಗಳ ಸಹಿಸಿ ಸಾಧಿಸುತ್ತ, ಕನ್ನಡಕ್ಕೆ ಜ್ಞಾನಪೀಠ ಕೊಡಿಸುತ್ತ, ಕನ್ನಡಕ್ಕೆ ಜ್ಞಾನಪೀಠ ಕೊಡಿಸುತ್ತ. ದತ್ತಾತ್ರೇಯ ಬೇಂದ್ರೆ ಇವರು ರಾಮಚಂದ್ರ ಬೇಂದ್ರೆ. ಇಳಿದು ಬಾ ತಾಯಿ ಎಂದು ಕರೆದರು, ಇಳಿವ ಗಂಗೆಯ ರಭಸ ತೋರಿದರು. ಇಳಿದು ಬಾ ತಾಯೆ ಎಂದು ಕರೆದರು, ಇಳಿವ ಗಂಗೆಯ ರಭಸವ ತೋರಿದರು. ಬಿಳಿಧೋತರ ಕರಿಕೋಟು ಹಾಕಿ, ಬಿಳಿಧೋತರ ಕರಿಕೋಟು ಹಾಕಿ, ಬಳಿ ಬಂದವರ ಮನ ಮುಟ್ಟಿದರು, ಬಳಿ ಬಂದವರ ಮನ ಮುಟ್ಟಿದರು. ದತ್ತಾತ್ರೇಯ ಬೇಂದ್ರೆ ಇವರು ರಾಮಚಂದ್ರ ಬೇಂದ್ರೆ. ಸಾಧನ ಕೇರಿಯ ಆಲಯದಲ್ಲಿ, ಸಾಧನ ಕೇರಿಯ ಆಲಯದಲ್ಲಿ ಸಾಧನೆ ಹಾದಿಯ ತೋರುತ್ತಲೀ, ಸಾಧನೆ ಹಾದಿಯ ತೋರುತ್ತಲೀ, ಸಾಧಿಸಿ ಅಸಾಧ್ಯ ಸಿರಿಹರಿ ದಯದಿ, ಸಾಧಿಸಿ ಅಸಾಧ್ಯ ಸಿರಿಹರಿ ದಯದಿ, ಸಾಧಾರಣವಲ್ಲದ ಬಾಳಿನಲಿ, ಸಾಧಾರಣವಲ್ಲದ ಬಾಳಿನಲಿ. ದತ್ತಾತ್ರೇಯ ಬೇಂದ್ರೆ ಇವರು ರಾಮಚಂದ್ರ ಬೇಂದ್ರೆ. ಅಂಬಿಕಾತನಯ ದತ್ತ ತಾನು, ಅಂಬಿಕಾತನಯ ದತ್ತ ತಾನು ಎಂದ ಶ್ರೇಷ್ಠ ಬೇಂದ್ರೆ, ಎಂದ ಶ್ರೇಷ್ಠ ಬೇಂದ್ರೆ. ದತ್ತಾತ್ರೇಯ ಬೇಂದ್ರೆ ಇವರು ದಾ ರಾ ಬೇಂದ್ರೆ, ಇವರು ದತ್ತಾತ್ರೇಯ ಬೇಂದ್ರೆ, ಇವರು ರಾಮಚಂದ್ರ ಬೇಂದ್ರೆ.
ಧನ್ಯವಾದಗಳು.